ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಕೆಲವು ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ನ್ಯೂಸ್ ಗಳಿದ್ದಾವೆ, ಜೊತೆಗೆ ಇದರ ಇಂಪ್ಯಾಕ್ಟ್ ಹೇಗಿರಬಹುದು, ಪಾಸಿಟಿವ್ ನೆಗೆಟಿವ್ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಡೊನಾಲ್ಡ್ ಟ್ರಂಪ್ ಅವರಿಂದ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಡೊನಾಲ್ಡ್ ಟ್ರಂಪ್ ಆಗ್ಲಿ ಅಥವಾ ವೈಟ್ ಹೌಸ್ ಆಗ್ಲಿ ಕನ್ಫರ್ಮ್ ಮಾಡಿರುವಂತಹ ಸುದ್ದಿ ಅಲ್ಲ. ನೋಡಬಹುದು, Trump considers reducing Chinese car part tariffs, F T says. Financial Times report ಮಾಡಿರುವಂತದ್ದು ಇದು. ಚೈನೀಸ್ ಕಾರ್ ಪಾರ್ಟ್ಸ್ ಮೇಲಿನ ಟ್ಯಾರಿಫ್ ಅನ್ನ ರೆಡ್ಯೂಸ್ ಮಾಡುವಂತ ಕನ್ಸಿಡರೇಷನ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ನಿಮ್ಗೆ ಗೊತ್ತಿದೆ ಡೊನಾಲ್ಡ್ ಟ್ರಂಪ್ ಅವರು ಯಾವ ರೀತಿ ಡಿಸಿಷನ್ ಗಳನ್ನ ತಗೊಳ್ತಾರೆ ಅಂತ. ಕೆಲವು ಸಲ ಟ್ಯಾರಿಫ್ ಹಾಕ್ತೀನಿ ಅಂತಾರೆ, ಆನಂತರ ನೆಗೋಷಿಯೇಷನ್ಸ್ ಮಾಡ್ತೀವಿ ಅಂತಾರೆ, ಆನಂತರ ಟ್ಯಾರಿಫ್ ಹೈಕ್ ಮಾಡ್ತಾರೆ. ಅದರಲ್ಲೂ ಚೈನೀಸ್ ಮೇಲೆ ಜಾಸ್ತಿನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ರೆಡ್ಯೂಸ್ ಮಾಡುವಂತ ಸುದ್ದಿ ಬರ್ತಿದೆ ಅಂತಂದ್ರೆ ಇದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೋ ಗೊತ್ತಿಲ್ಲ. ಇನ್ ಕೇಸ್ ನಿಜ ಆದ್ರೆ ಸೊ ಬಹುಶಃ ಇವರು ಟ್ಯಾರಿಫ್ ವಿಚಾರದಲ್ಲಿ ಸ್ವಲ್ಪ ಮೆತ್ತಗಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಚೀನಾ ಅಂದ್ರೆ ಉರಿದು ಬೀಳದಿದ್ದಂತವ್ರು ರೆಡ್ಯೂಸ್ ಮಾಡ್ಲಿಕ್ಕೆ ಯೋಚನೆ ಮಾಡ್ತಾರೆ ಅಂದ್ರೆ ಖಂಡಿತ ಅದು ದೊಡ್ಡ ಬದಲಾವಣೆ ಅಂತಾನೆ ಅಂದ್ಕೊಳ್ಬಹುದು. ನೋಡ್ಬೋದು, the Trump administration is considering reducing tariff on auto parts ahead of a May three deadline that has drawn the ire of global car makers, according to the Financial Times. ಹಾಗೆ ಟ್ರಂಪ್ ಅವ್ರನ್ನ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ. ನೋಡುವುದು, Trump was asked if he was considering changes to auto tariffs and indicated he was not, while also suggesting he might even increase levies on Canadian auto sector. Canadian auto sector ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದಕ್ಕೆ ನೋಡೋದು, no, we are not considering it now, but at some point it could go up. ಅಂದ್ರೆ ಆಟೋ ಟ್ಯಾರಿಫ್ ಅಲ್ಲಿ ಏನಾದ್ರು ಬದಲಾವಣೆ ಮಾಡ್ತೀರಾ ಅಂತ ಕೇಳಿರೋದಕ್ಕೆ ಹೇಳಿರುವಂತದ್ದು. ಜೊತೆಗೆ but some point it could go up, ಇನ್ನು ಜಾಸ್ತಿನೂ ಆಗ್ಬೋದು ಅಂತ ಹೇಳಿದರೆ. ಜೊತೆಗೆ because again we don't really want Canada to make cars for us. To put it bluntly, we want to make our own cars and we are now equipped to do that. ಅಂದ್ರೆ ಕೆನಡಾ ನಾವು ಬಳಸುವಂತ ಕಾರ್ಗಳನ್ನ ಮಾಡುವಂತ ಅವಶ್ಯಕತೆ ಇಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗಕ್ಕೆ ಸಾಧ್ಯ ಇಲ್ಲ. ನಾವು ನಮ್ಮ ಓನ್ ಕಾರ್ಸ್ ಅನ್ನ ಮಾಡ್ಕೊಳ್ಬೇಕು, ಅದಕ್ಕೆ ನಾವು ಕೇಪಬಲ್ ಇದೀವಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇವರು ಇದನ್ನ ಕನ್ಸಿಡರ್ ಮಾಡ್ತಾರೆ ಅಥವಾ ರೆಡ್ಯೂಸ್ ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಸುದ್ದಿ ಅಂತೂ ಬಂದಿದೆ ಕಾರ್ ಪಾರ್ಟ್ಸ್ ಗೆ ಸಂಬಂಧಪಟ್ಟಂತೆ. ನಾನು ಈಗಾಗಲೇ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಖಂಡಿತ ಡೊನಾಲ್ಡ್ ಟ್ರಂಪ್ ಅವರ ಪಾಲಿಸೀಸ್ ಏನಿದೆ ಇದು ಅಮೆರಿಕದ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯೋಚನೆ ಮಾಡಿದ್ರೆ ಖಂಡಿತ ಒಳ್ಳೆ ನಿರ್ಧಾರಗಳೇ. ಆದ್ರೆ ಇಮಿಡಿಯೇಟ್ಲಿ ಜಾರಿಗೆ ತರುವಂತ ನಿರ್ಧಾರಗಳಲ್ಲ, ಅದನ್ನ ಗ್ರಾಜುಯಲ್ ಆಗಿ ತರಬೇಕು. ಫಸ್ಟ್ ನಾವ್ ಏನ್ ಮಾಡ್ಬೇಕು ಅದನ್ನ ಸೆಟಪ್ ಮಾಡ್ಕೊಳ್ಬೇಕು. ಅದಿಲ್ದೇನೆ ನಾವು ಬಂದ್ ಡೈರೆಕ್ಟ್ ಆಗಿ ಟ್ಯಾರಿಫ್ ಹಾಕ್ತಿವಿ, ನೀವು ಕಳಿಸ್ಬೇಡಿ ಅಂತಂದ್ರೆ ಖಂಡಿತ ಅದಕ್ಕೆ ಅರ್ಥ ಇರೋದಿಲ್ಲ. ಇದನ್ನ ನಾನು ಹಿಂದಿನ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಮುಂದೆನೂ ಕೂಡ ಹೇಳ್ತೀನಿ. ಆ ನಿಟ್ಟಿನಲ್ಲಿ ಅವರು ಬೇಗ ಅರ್ಥ ಮಾಡ್ಕೊಂಡಷ್ಟು ಎಕಾನಮಿಗೆ ಆಗುವಂತ ಡ್ಯಾಮೇಜಸ್ ಕಡಿಮೆ ಆಗ್ಬೋದು. ನೋಡೋಣ ಏನೆಲ್ಲ ನಿರ್ಧಾರಗಳನ್ನ ಮೇ ತ್ರೀ ಒಳಗಡೆ ತಗೊಳ್ತಾರೆ ಅಂತ.
ನಂತರ ವಾರೆನ್ ಬಫೆಟ್ ಅವರಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Warren Buffett now owns five percent of all U S Treasury bills, a larger holding than Fed itself. Warren Buffett ಅವರ ಕಂಪನಿ ಏನಿದೆ ಬರ್ಕ್ಷೈರ್ ಹಾಥ್ವೇ, ಮುನ್ನೂರು ಪಾಯಿಂಟ್ ಎಂಟು ಏಳು billion dollar U S Treasury bills ಅನ್ನ ಹೋಲ್ಡ್ ಮಾಡ್ತಾ ಇದೆ, ನೋಡಬಹುದು. Accounting for nearly five percent of the entire market for short term government debt. Short term government debt ನ ಹೋಲ್ಡಿಂಗ್ ನೋಡಿದ್ರೆ nearly five percent Warren Buffett ಅವರ ಕಂಪನಿ ತಗೊಂಡಿದೆ. ಎಸ್ಪೆಷಲಿ ಮಾರ್ಕೆಟ್ ಕಂಡೀಷನ್ ಏನಿದೆ ಅನ್ಸರ್ಟೈನ್ ಇರುವಂತಹ ಸಂದರ್ಭದಲ್ಲಿ ಇವರು ಟ್ರೆಜರಿ ಬಿಲ್ಸ್ ಕಡೆ ಗಮನವನ್ನು ಕೊಡ್ತಾ ಇದ್ದಾರೆ, ನೋಡಬಹುದು. ಇದನ್ನ ಸ್ವತಃ ಕಂಪನಿಯ ಲೇಟೆಸ್ಟ್ ಫೈನಾನ್ಷಿಯಲ್ ಡಿಸ್ಕ್ಲೋಸರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. As of March twenty twenty five, the total U S Treasury bill market stood at six point one five trillion dollar, meaning Buffett controls nearly one in every twenty dollars in circulation within the system. ಇಪ್ಪತ್ತು ಡಾಲರ್ ಅಲ್ಲಿ ಒನ್ ಡಾಲರ್ ಅನ್ನ ಇವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅಷ್ಟು ಟ್ರೆಜರಿ ಬಿಲ್ಸ್ ಅನ್ನ ಇವರು ಹೋಲ್ಡ್ ಮಾಡ್ತಿದ್ದಾರೆ, ನೋಡಬಹುದು. ಜೊತೆಗೆ larger than Fed, Federal Reserve ಹತ್ರ ಇರೋದಕ್ಕಿಂತ ಜಾಸ್ತಿ ಇದೆ, ನೋಡಬಹುದು. U S Federal Reserve, which owns just over one ninety five billion dollar in Treasury securities. ನೂರ ತೊಂಬತ್ತೈದು ಬಿಲಿಯನ್ ಡಾಲರ್ ಅನ್ನ ಫೆಡ್ ಹೊಂದಿದೆ. ಬಟ್ ಬಫೆಟ್ ಕಂಪನಿ ಹೊಂದಿರೋದು ಮುನ್ನೂರು ಬಿಲಿಯನ್ ಡಾಲರ್ ಟ್ರೆಜರಿ ಸೆಕ್ಯೂರಿಟೀಸ್ ಅನ್ನು. ಹಾಗಾದ್ರೆ ಯಾಕೆ ಈ ರೀತಿ ಅವರು ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡ್ತಿದ್ದಾರೆ ಅಂತ ನೋಡಿದ್ರೆ, The rationale behind this massive bet on short-term government debt is twofold. First, with average T-bill yields at four point three five nine percent in April twenty twenty-five. four point three five percent ಇದೆ yield. ಹಾಗೆ Buffett has opted for the stability of government backed securities over riskier equity or credit investment. ಅವರು ದೊಡ್ಡ ಮಟ್ಟದ ಕ್ಯಾಶ್ ಅನ್ನ ಹೊಂದಿದ್ದಾರೆ, ಸಾಕಷ್ಟು ಇಕ್ವಿಟೀಸ್ ಅನ್ನ ಸೆಲ್ ಮಾಡಿದ್ದಾರೆ. ಅದನ್ನ ಈ ಹಿಂದೆ ನಾನು ಕೂಡ ಕವರ್ ಮಾಡಿದ್ದೆ, ವಾರೆನ್ ಬಫೆಟ್ ಅವರು ಮಾರ್ಕೆಟ್ ಕ್ರಾಶ್ ನ ಹಿಂಟ್ ಕೊಡ್ತಿದ್ದಾರ ಅಂತ. ಹಾಗಾಗಿ ಈಕ್ವಿಟೀಸ್ ಬದಲಿಗೆ ಅವರು ಟಿ ಬಿಲ್ಸ್ ಕಡೆ ಹೆಚ್ಚು ಗಮನವನ್ನ ಈಗ ಕೊಟ್ಟಿದ್ದಾರೆ, ಅದು ಶಾರ್ಟ್ ಟರ್ಮ್ಗೆ. ಇನ್ನು ಸೆಕೆಂಡ್ ಪಾರ್ಟ್ ನೋಡಬಹುದು, There is a lack of attractive investment opportunities. ಅಂದ್ರೆ ಈಗಾಗಲೇ ಸಾಕಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಅವರ ಪ್ರಕಾರ ಮಾರ್ಕೆಟ್ ಕರೆಕ್ಷನ್ ಆಗ್ಬೇಕು, ಅಲ್ಲಿ ಅಪಾರ್ಚುನಿಟಿ ಇಲ್ಲ. ಹಾಗಾಗಿ ಕ್ಯಾಶ್ ಅನ್ನ ಇಟ್ಕೊಂಡು ಕುತ್ಕೊಂಡ್ರೆ ಏನೂ ಆಗೋದಿಲ್ಲ. At least four percent yield ಸಿಗುತ್ತಾ, ಓಕೆ ಸಿಗಲಿ ಅಂತ ಗವರ್ನಮೆಂಟ್ ಸೆಕ್ಯೂರಿಟೀಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಅವರು ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಎರಡು ಕಾರಣಗಳ ಮೇಜರ್ ಆಗಿ ಕೊಡ್ತಾ ಇದ್ದಾರೆ ಇವರು ದೊಡ್ಡ ಮಟ್ಟದ ಎಕ್ಸ್ಪೋಜರ್ ಅನ್ನ ಟಿ ಬಿಲ್ಸ್ ಗೆ ಕೊಟ್ಟಿರೋದಕ್ಕೆ. ಅಂದ್ರೆ after some correction also U S market ಇನ್ನು ಹೈ ವ್ಯಾಲ್ಯೂಯೇಷನ್ ಅಲ್ಲೇ ಇದೆ ಅನ್ನೋದು ವಾರೆನ್ ಬಫೆಟ್ ಅವರ ವಾದ ಅಂತಾನೆ ಹೇಳ್ಬೋದು ಮೂವ್ ಅನ್ನ ನೋಡಿದ್ರೆ. ಹಾಗೆ ಇದು ಅಮೆರಿಕನ್ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ, ನಮ್ಮ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ ಅಲ್ಲ, ಇದನ್ನ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇನ್ನು ಜೆಫ್ರೀಸ್ ಕ್ರಿಸ್ ವುಡ್ ಇಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Chris Wood says best over for U S stocks, sees more losses. ಅಂದ್ರೆ ಯು ಎಸ್ ಇಕ್ವಿಟಿ ಮಾರ್ಕೆಟ್ಸ್ ಏನಿದೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಈಗ ವಾರೆನ್ ಬಫೆಟ್ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಅದಕ್ಕಾಗಿನೇ ಅವರು ಹೆಚ್ಚು ಕ್ಯಾಶ್ ಅನ್ನ ಹೊಂದಿದ್ದಾರೆ. ಜೊತೆಗೆ ಟಿ ಬಿಲ್ಸ್ ಅಲ್ಲಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ, ಜಸ್ಟ್ ಫೋರ್ ಪರ್ಸೆಂಟ್ ಈಲ್ಡ್ ಇದ್ರು ಕೂಡ. ಇವರು ಅವರ ಮಾತಿಗೆ ತಕ್ಕಂತೆನೆ ಅಥವಾ ಅವರ ಇನ್ವೆಸ್ಟ್ಮೆಂಟ್ ಐಡಿಯಾಸ್ ಏನಿದೆ ಅದಕ್ಕೆ ತಕ್ಕಂತೆನೆ ಮಾತಾಡ್ತಿದ್ದಾರೆ. Best over for U S stocks, best performance ಕೊಡುವಂತ ಚಾನ್ಸಸ್ ಮುಗಿದೋಗಿದೆ. ಜೊತೆಗೆ ಸೀಸ್ ಮೋರ್ ಲಾಸಸ್, ಇನ್ನು ಜಾಸ್ತಿ ಲಾಸ್ ಆಗ್ಬೋದು, ಅಂದ್ರೆ ಮಾರ್ಕೆಟ್ ಡೌನ್ ಆಗ್ಬೋದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. The U S stock market is well past its best days and investors should be prepared to see further declines in the nation's equities, treasury bonds as well as the dollar, according to Christopher Wood of Jefferies Financial Group Incorporated. Decline ಕಂಡು ಬರ್ಬೋದು ಅಂತ ಹೇಳಿದರೆ ಇವನ್ ಇವರು ಟ್ರೆಜರಿ ಬಾಂಡ್ಸ್ ಅನ್ನು ಸೇರಿಸ್ತಿದ್ದಾರೆ ಆ ಲಿಸ್ಟ್ಗೆ. ನೋಡಬಹುದು, treasury bonds as well as the dollar ಎಲ್ಲವೂ ಕೂಡ ಡಿಕ್ಲೈನ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಮೊನ್ನೆ ತಾನೇ ಒಂದು ಸುದ್ದಿಯನ್ನ ನಾನು ಕವರ್ ಮಾಡಿದ್ದೆ, Sell U S buy India ಅಂತ ಹೇಳಿದ್ರು. ಅಂದ್ರೆ ಯು ಎಸ್ ಸ್ಟಾಕ್ ಗಳನ್ನ ಸೇಲ್ ಮಾಡಿ ಇಂಡಿಯಾದ ಸ್ಟಾಕ್ ಗಳನ್ನ ಬೈ ಮಾಡಿ ಅಂತ ಇದೇ ಕ್ರಿಸ್ ವುಡ್ ಅವರು. ಅಂದ್ರೆ ಇಂಡಿಯನ್ ಗ್ರೋತ್ ಅಪರ್ಚುನಿಟಿ ಇನ್ನೂ ಚೆನ್ನಾಗಿದೆ, ಲಾಂಗ್ ಟರ್ಮ್ ವ್ಯೂ ಇಂಟ್ಯಾಕ್ಟ್ ಇದೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. Compare to U S better position ಆಗಿದೆ ಇಂಡಿಯಾ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಯು ಎಸ್ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ ನೋಡಬಹುದು, ಈಗಲೂ ನೆಗೆಟಿವ್ ಮಾತನ್ನು ಹೇಳಿದ್ದಾರೆ ಹಿಂದಿನ ತರದ. ಹಾಗೆ ಬೈ ಇಂಡಿಯಾ ಅಂದ ತಕ್ಷಣ ಇಂಡಿಯಾದ ಯಾವುದೇ ಶೇರ್ ಅನ್ನ ಬೈ ಮಾಡ್ಬಿಟ್ರೆ ನಮ್ಗೆ ಲಾಭ ಸಿಗೋದಿಲ್ಲ, ನೋಡ್ಕೊಂಡು ಬೈ ಮಾಡ್ಬೇಕು. ಎಸ್ಪೆಷಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್, ಕ್ಯೂ ಫೋರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನೀಸ್ ಅಲ್ಲಿ ನಾವು ಪೊಸಿಷನ್ಸ್ ಅನ್ನ ತಗೊಂಡ್ರೆ ಖಂಡಿತ ಅಂತಹ ಕಂಪನೀಸ್ ದೊಡ್ಡ ಮಟ್ಟದ ಕರೆಕ್ಷನ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಬಹುದು ಇಂಟ್ರೆಸ್ಟ್ ಇರೋರು ನಮ್ಮ ಇಂಡಿಯನ್ ಮಾರ್ಕೆಟ್ಸ್ ಅಲ್ಲಿ. ಇನ್ನು ನಿನ್ನೆ ಒಂದು ಅಪ್ಡೇಟ್ ಬಂದಿತ್ತು. ಆಕ್ಚುಲಿ ಇದೇನು ಹೊಸ ಸುದ್ದಿ ಅಲ್ಲ. I M F cuts India's growth forecast to six point two percent in F Y twenty six amid tariff uncertainties. ಈಗಾಗಲೇ ನಮ್ಮ ಆರ್ ಬಿ ಐ ಕೂಡ ಗ್ರೋತ್ ಕಟ್ ಮಾಡಿದೆ, ಸರ್ಕಾರ ಕೂಡ ಕಟ್ ಮಾಡಿದೆ, I M F ಕೂಡ ಈಗ ರೆಡ್ಯೂಸ್ ಮಾಡಿದೆ ಗ್ರೋತ್ ಫೋರ್ಕಾಸ್ಟ್ ಅನ್ನ. ಇದೇನು ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಏನಲ್ಲ, ಎಕ್ಸ್ಪೆಕ್ಟೆಡ್ ಅಂತಾನೆ ಹೇಳ್ಬೋದು. ಬಟ್ ಈ ಅಪ್ಡೇಟ್ ಅನ್ನ ಮೊನ್ನೆ ಕೊಟ್ಟಿದೆ I M F. ನಂತರ ಭಾರತಿ ಏರ್ಟೆಲ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Airtel seeks equity conversion of statutory dues, wants level playing field. ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ವೋಡೋಫೋನ್ ಐಡಿಯಾದಲ್ಲಿ ಸರ್ಕಾರ ಸ್ಟೇಕ್ ಅನ್ನ ತಗೊಂಡಿತ್ತು. ಅಂದ್ರೆ ಅದರ ಡ್ಯೂಸ್ ಏನಿತ್ತು ಅದನ್ನ ಸ್ಟೇಕ್ ಆಗಿ ಕನ್ವರ್ಟ್ ಮಾಡ್ಕೊಂಡಿತ್ತು. ಈಗ ವೋಡೋಫೋನ್ ಐಡಿಯಾದಲ್ಲಿ ಫೋರ್ಟಿ ನೈನ್ ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಸರ್ಕಾರ ಹೊಂದಿದೆ. ಆ ನಿಟ್ಟಿನಲ್ಲಿ ಈಗ ಏರ್ಟೆಲ್ ಕೂಡ ಕೇಳ್ತಾ ಇದೆ, ನಮ್ಮ ಸ್ಟ್ಯಾಟ್ಯೂಟರಿ ಡ್ಯೂಸ್ ಅನ್ನು ಕೂಡ ನೀವು ಈಕ್ವಿಟಿಗೆ ಕನ್ವರ್ಟ್ ಮಾಡ್ಕೊಳ್ಳಿ, ನಾವು ಕೂಡ ಈಕ್ವಿಟಿಯನ್ನ ಕೊಡ್ತೀವಿ, ಈಕ್ವಿಟಿ ತಗೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಬಹುಶಃ ಸರ್ಕಾರ ಒಪ್ಪಿಗೆ ಕೊಟ್ಟು ಕೊಡ್ಬೋದು. ಯಾಕೆಂತಂದ್ರೆ ಏರ್ಟೆಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತ company. Vodafone Idea under performance ಅನ್ನ ಮಾಡ್ತಿದ್ರು ಕೂಡ ಕಾಂಪಿಟೇಷನ್ ಇರಬೇಕು, ಡ್ಯುಯೋಪಲಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ಕಂಪನಿಯನ್ನ ಸ್ವಲ್ಪ ಉಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ ಸರ್ಕಾರ. ಹಾಗಾಗಿ ಏರ್ಟೆಲ್ ಕೂಡ ಈಗ ಅದೇ ದಾರಿಯನ್ನ ಕೇಳ್ತಾ ಇದೆ. ಬಟ್ ಇಲ್ಲಿ ಸರ್ಕಾರ ಒಪ್ಕೊಳ್ಳುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಒಪ್ಕೊಂಡ್ರು ಕೂಡ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡುವಂತ ಚಾನ್ಸಸ್ ಇರೋದ್ರಿಂದ ಬಹುಶಃ ಅದು ಕಂಪನಿಗೆ ಲಾಭವನ್ನೇ, ಸಾರಿ, ಸರ್ಕಾರಕ್ಕೆ ಲಾಭವನ್ನೇ ತರುವಂತ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಜೊತೆಗೆ ಲಾಸ್ಟ್ ಮಂತ್ ನೋಡಬಹುದು, ಐದ್ ಸಾವಿರದ ಒಂಬೈನೂರ ಎಂಬತ್ತೈದು ಕೋಟಿಯನ್ನ ಪೇ ಮಾಡಿತ್ತು ಭಾರತಿ ಏರ್ಟೆಲ್. ಈಗಲೂ ಕೂಡ ಐವತ್ತೆರಡು ಸಾವಿರ ಕೋಟಿ ಬಾಕಿ ಇದೆ ಏರ್ಟೆಲ್. ದೊಡ್ಡ ಮಟ್ಟದ ಬಾಕಿ ಇದೆ ಅಂತಾನೆ ಹೇಳ್ಬೋದು. ಬಟ್ ಮುಂಚೆ ನೋಡಬಹುದು, ಅರವತ್ತಾರು ಸಾವಿರದ ಆರ್ನೂರ ಅರವತ್ತೈದು ಕೋಟಿ, ಅದರಲ್ಲಿ ಒಂದಷ್ಟನ್ನ ಪೇಮೆಂಟ್ ಮಾಡಿದೆ. ಹಾಗಾಗಿ ಈಗ ಐವತ್ತೆರಡು ಸಾವಿರ ಕೋಟಿ ಇದೆ. ನೋಡೋಣ, ಈ ಪ್ರಪೋಸಲ್ಗೆ ಸರ್ಕಾರ ಒಪ್ಕೊಳ್ಳುತ್ತಾ ಇಲ್ವಾ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.